ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಶ್ರೀ ಜಗದ್ಗುರು ಶಂಕರಸ್ವಾಮಿ ಮಹಾಸಂಸ್ಥಾನ ಮಠ ಉತ್ತಂಗಿ ಶ್ರೀ ಗುರು ಕೊಟ್ಟೂರೇಶ್ವರ ಕ್ರಿಯಾಮೂರ್ತಿಗಳಾದ ಶ್ರೀಮನ್ ನಿರಂಜನ ಜಗದ್ಗುರು ಶಂಕರ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವವು ಇತ್ತೀಚೆಗೆ ಅದ್ಧೂರಿಯಾಗಿ ಜರುಗಿತು. ಜಾತ್ರಾ ಪ್ರಯುಕ್ತವಾಗಿ ಜಾತ್ರೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಉಡಿತುಂಬುವ ಕಾರ್ಯಕ್ರಮಗಳು, ಇಷ್ಟಲಿಂಗ ಪೂಜೆ ಮತ್ತು ಧರ್ಮ ಜಾಗೃತಿ ಕಾರ್ಯಕ್ರಮಗಳು ನಡೆದವು. ಇದೇ ವೇಳೆ ಅಕ್ಕನ ಬಳಗದ ವತಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ನಾಟಕವು ಎಲ್ಲರ ಗಮನ ಸೆಳೆಯಿತು. ಜಾತ್ರೆಯಲ್ಲಿ ನಾಡಿನ ಹರಗುರು ಶರಣರು ಸಾಕ್ಷಿಯಾಗಿ ಸದ್ಭಕ್ತ ಬಳಗದೊಂದಿಗೆ ತಾಳ ಮೇಳ ವಾದ್ಯಗಳೊಂದಿಗೆ ಜಾತ್ರೆಯು ಅದ್ಧೂರಿಯಾಗಿ ಜರುಗಿತು.
ನಾವು ಒಳ್ಳೆಯ ಸಂಸ್ಕಾರವನ್ನ ಕಟ್ಟುವಂತ ಪ್ರಯತ್ನವನ್ನ ಅದು ಯಾವುದಾದ್ರೂ ಊರಿನಲ್ಲಿ ಮಾಡ್ತಾರಂತಂದ್ರೆ ಅದು ಉತ್ತಂಗಿಯ ಗ್ರಾಮದೊಳಗ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಬಹಳ ಸಂತೋಷದಿಂದ ನಾನಿಲ್ಲಿ ಹೇಳಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿ ವರ್ಷವೂ ಕೂಡ ನೀವು ಜಾತ್ರೆಯನ್ನ ಮಾಡ್ತಾರೆ ಮತ್ತು ಪುರಾಣ ಪ್ರವಚನವನ್ನು ಕೂಡ ಕೇಳ್ತೀರಿ. ಕೇಳುವ ಉದ್ದೇಶ ಏನು ಅಂತಂದ್ರೆ, ಇದು ಪ್ರತಿ ವರ್ಷನೂ ಕೂಡ ಶಂಕರಲಿಂಗೇಶ್ವರ ಮಹಾಶಿವಯೋಗಿಗಳವರ ಕೊಟ್ಟೂರೇಶ್ವರ ಸ್ವಾಮಿಯ ಯಾತ್ರೆಯನ್ನ ಮಾಡುವುದರ ಮುಂಚೆಗೆ ಇಲ್ಲಿ ಜಾತಿ ಇಲ್ಲ, ಭೇದವಿಲ್ಲ, ಪಂಗಡವಿಲ್ಲ, ಸಮಾಜವಿಲ್ಲ, ಯಾವುದೂ ಸಮಾಜದ ಪಂಗಡಗಳಿಲ್ಲ. ಎಲ್ಲರೂ ಕೂಡ ಒಂದುಗೂಡಿಕೊಂಡು ಕೊಟ್ಟೂರೇಶ್ವರ ಯಾತ್ರೆಯೊಳಗ ಭಾಗಿಯಾಗಬೇಕು ಅನ್ನುವಂತಹ ಹಿನ್ನೆಲೆಯೊಳಗ ಇವತ್ತು ಉತ್ತಂಗಿಯ ಗ್ರಾಮದೊಳಗ.
ಸೋಮಶಂಕರಲಿಂಗ ಮಹಾಸ್ವಾಮಿಗಳವರನ್ನು ನೇಮಿಸಿದ್ದಾರೆ. ಯಾವಾಗಲೂ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ. ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡಿದ ಸ್ವಾಮಿಗಳು ಯಾರು ನಿದ್ದೆ ಮಾಡೋದಿಲ್ಲ ಸರಿಗಾಲ.
ಹಾನಗಲ್ ಕುಮಾರಸ್ವಾಮಿಗಳವರು ಏನ್ ಮಾಡಿದ್ರು ಅಂದ್ರೆ, ಜೀವಂತ ಸಮಾಧಿ ಆಗ ಕಾಲಕ್ಕೆ
ಸ್ವಾಮಿಗಳವರ ಪವಿತ್ರ ಶ್ರೀಚರಣಕ್ಕೆ ಪ್ರಣಾಮವನ್ನು ಸಮರ್ಪಣೆ ಮಾಡಿ ಸಮಸ್ತ ಸದ್ಭಕ್ತಾದಿಗಳಲ್ಲಿ, ತಾಯಂದರಲ್ಲಿ, ಕಲಾವಿದರಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ, ಪೊಲೀಸ್ ಸಿಬ್ಬಂದಿ ಇಲಾಖೆಯವರಲ್ಲಿ, ಅವರಿವರೆನ್ನದೇ ಸರ್ವರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಎಲ್ಲರೂ ಮಾತಾಡಿದಾರ, ನಾನೇನು ಮಾತಾಡೋದಿಲ್ಲ. ನೀವೆಲ್ಲರೂ ಇವತ್ತು ಎದಕ್ಕೆ ಕುತ್ಕೊಂಡಿರಿ ಅಂತ ಬಹಳ ಸಂತೋಷ ಅನಿಸ್ತು. ದಿವಸ ಒಂದೊಂದು ನಾಟಕಗಳು ಇಟ್ಟರೆ ಹಿಂಗ್ ಬಂದು ಸೇರ್ತೀರ ಅಂತ ನನಗೆ ಅನಸ್ತು ಮನಸ್ಸು. ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಉತ್ತಂಗಿ ಗ್ರಾಮದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಜ್ಜನ ಜಾತ್ರೆ ನ ಭೂತೋ ನ ಭವಿಷ್ಯತಿ ಎನ್ನುವಂತ ರೀತಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ನೀವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ರಿ. ನಾಡು ಕಲೆಯ ತವರೂರು. ಹಾಗಾಗಿ ಈ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಆಡುವಂತ ಸಂದರ್ಭದಲ್ಲಿ ಏನಾದ್ರೂ ತಪ್ಪು ಒಪ್ಪುಗಳಾದ್ರೂ ಕೂಡ ಹೊಟ್ಟೆಗೆ ಹಾಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ, ಮದುವೆ ಅಥವಾ ಯಾವುದೋ ಒಂದು ಶುಭ ಸಮಾರಂಭ ಕಾರ್ಯಕ್ರಮ ನಡೆದಿತ್ತು ಅಂದ್ರೆ ನೀವೆಲ್ಲರೂ ಕೂಡ ಏನು ಮಾಡ್ತೀರಿ? ನಿಮ್ಮ ಬಂಧು ಬಾಂಧವರೆಲ್ಲರೂ ಕೂಡ ಕರೆದು ಸಂತೋಷ ಪಡ್ತೀರಿ. ಅವ್ರಿಗೆ ಅದು ಏನ್ ಹೂವು ಕೊಡಬೇಕು, ಅವ್ರಿಗೆ ಏನ್ ಊಟ ಮಾಡಿಸ್ಬೇಕು ಅನ್ನುವಂತ ಭಾವನೆ ನೀವೆಲ್ಲರೂ ಕೂಡ ತಂದುಕೊಳ್ತೀರಿ. ಆದ್ರೆ ಗುರುವಿನ ಭಾವನೆ ಹೇಗಿರ್ತಂದ್ರ ನಿಮ್ಮೆಲ್ಲರನ್ನು ಕೂಡ ಕೂಡಿಸಿ ಸಂತೋಷ ಪಡುವುದೇ ಗುರು ಧರ್ಮ ಅಂತ ಹೇಳ್ತಾರ. ಗೊತ್ತಾದ್ರ ಚಪ್ಪಾಳಿ ತಟ್ರಿ ಉತ್ತಂಗಿಯವರು, ಗೊತ್ತಾದ್ರ ಸುಮ್ಮನೆ ಕುತ್ಕೊಳ್ರಿ. ಮಹಾಸ್ವಾಮಿ ಮಠ ಆಗಿರ್ಬೋದು, ಇಟಗಿ ಕೋಟೆಯಲ್ಲಿ ಜಗದ್ಗುರು ಶಂಕರ ಮಹಾಸ್ವಾಮಿ ಮಠ ಆಗಿರ್ಬೋದು, ಉಜ್ಜಯಿನಿ ಆಗಿರ್ಬೋದು, ಕೊಟ್ಟೂರಿನಲ್ಲಾಗಿರ್ಬೋದು, ಎಮ್ಮೇನಹಳ್ಳಿಯಲ್ಲಾಗಿರ್ಬೋದು, ಶಿಕಾರಿಪುರ ತಾಲೂಕು ನಿಂಬೆಗೊಂದಿಯಲ್ಲಾಗಿರ್ಬೋದು, ಇವೆಲ್ಲವೂ ಕೂಡ ಮಠ ಯಾರ್ದು ಅಂದ್ರ ನಿಮ್ಮ ಮಠ. ಇವೆಲ್ಲವೂ ಕೂಡ ಬಹಳ ವಿಶೇಷವಾಗಿರುವಂತ ಮಠ. ಹಾಗಾಗಿ ಇಲ್ಲಿ ಗುರು ಶಿಷ್ಯ ಪರಂಪರೆ ಇರುವುದರಿಂದ ಇಲ್ಲಿ ಯಾರು ಕೊಟ್ಟರೇಶ್ವರ ತೇರ, ಆದ್ರ ಆ ತೇರಲ್ಲಿ ಕುಂದ್ರುವವರು ಯಾರು ಅಂದ್ರ ಜಗದ್ಗುರು ಶಂಕರ ಮಹಾಸ್ವಾಮಿಗಳು ಕುಂದಿರ್ತಾರ. ಇದು ಗುರು ಶಿಷ್ಯರ ಪರಂಪರೆ. ಉದಾಹರಣೆಗೆ ಇಲ್ಲಿ ಕೂಲಹಳ್ಳಿಯಲ್ಲಿ ಯಾವ್ದು ತೇರ್ ಅಂತ ನಾವೆಲ್ಲರೂ ಕೂಡ ಗೋಣಿ ಬಸವೇಶ್ವರ ತೇರ್ ಅಂತ ನಾವು ಅಂತೇವ್. ಆದ್ರ ಗೋಣಿ ಬಸವೇಶ್ವರ ತೇರಲ್ಲಿ ಕುಂದಿರುವುದು ಯಾರು ಅಂದ್ರ ಕೊಟ್ಟೂರು ಗುರುಬಸವೇಶ ಕುಂದಿರ್ತಾನೆ. ಇದು ಬಹಳ ವಿಶೇಷ. ಅದು ಆದ ನಂತರ ನಾವು ಅರಸೀಕೆರೆ ಕೋಲಿ ಶಾಂತೇಶ್ವರ ರಥೋತ್ಸವವನ್ನು ನೋಡ್ತೇವೆ ನಾವೆಲ್ಲರೂ ಕೂಡ. ಆ ರಥೋತ್ಸವದಲ್ಲಿ ಯಾರು ಕುಂದಿರ್ತಾರಂದ್ರ ಬಲಕಿಗೆ ಕೋಲಿ ಶಾಂತೇಶ್ವರ ಕುಂದಿರ್ತಾರ, ಎಡಕಿಗೆ ನಿಮ್ಮ ಜಗದ್ಗುರು ಶಂಕರ ಮಹಾಸ್ವಾಮಿಗಳು ಕುಂದಿರ್ತಾರ. ಇದು ಬಹಳ ಮಂದಿ ಗುರುತೇ ಇಲ್ಲ. ನಮ್ಮ ಹಿರಿಯ ಜಗದ್ಗುರು ಶಂಕರ ಮಹಾಸ್ವಾಮಿಗಳವರು ಆ ರಥೋತ್ಸವದಲ್ಲಿ ಕುಂದಿರ್ತಾರ. ಅವರ ತರುವಾಯ ಪ್ರತಿ ವರ್ಷವೂ ಕೂಡ ನಾವು ಹೋಗಿ ಆ ರಥೋತ್ಸವದಲ್ಲಿ ಕುಂತ್ಕೊಂಡು ಭಕ್ತರನ್ನ ಆಶೀರ್ವಾದ ಮಾಡಿ ಬರುವಂತ ನಾವು ಆಗ್ತೇವೆ. ಕೋಲಿ ಶಾಂತೇಶ್ವರ ರಥೋತ್ಸವ 23ನೇ ತಾರೀಕಿಗೆ. ನೀವ್ ಯಾರಾದ್ರೂ ಕೂಡ ನೋಡಬಹುದು ಅಂದ್ರೆ ಹೋಗ್ಬೋದು ಅಲ್ಲಿ ನೋಡೋದಕ್ಕೆ, ಯಾರ ಕುಂದಿರ್ತಾರ ತೇರಲ್ಲಿ ಅಂತಂದು. ಹೌದಲ್ಲ? ನಮ್ ಜಗದ್ಗುರು ಶಂಕರ ಮಹಾಸ್ವಾಮಿಗಳವರು ಕುಂದಿರ್ತಾರ. ಆಮೇಲೆ ಭವ್ಯವಾಗಿರುವಂತ ಪರಂಪರೆ, ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತ ಗುರು ಕೊಟ್ಟೂರೇಶ್ವರ ತೇರಲ್ಲಿ ಯಾರು ಕುಂದಿರ್ತಾರಂದ್ರ ನಮ್ಮ ಮಠದ ಕ್ರಿಯಾಮೂರ್ತಿಗಳು ಕುಂದಿರ್ತಾರೆ. ನಮ್ಮ ಮಠದ ಕ್ರಿಯಾಮೂರ್ತಿ ಅಂದ್ರ ಕ್ರಿಯಾಮೂರ್ತಿಗಳು ಯಾರು ಅಂದ್ರೆ ನಿಮ್ಮ ಜಗದ್ಗುರು ಶಂಕರ ಮಹಾಸ್ವಾಮಿಗಳವರು. ಒಂದ್ ಕಡೆ ಕೊಟ್ಟೂರೇಶ ಕುತ್ಕೊಂಡಿದೆ, ಆದ್ರೆ ಒಂದ್ ಕಡೆ ನಿಮ್ಮ ಮಠದ ಗುರುಗಳು ಕ್ರಿಯಾಮೂರ್ತಿಗಳು ಕುಂತಿರ್ತಾರ. ಇದು ಯಾವ ಊರಿಗೆ ಕೀರ್ತಿ ಅಂದ್ರೆ, ಯಾರಿಗೆ ಕೀರ್ತಿ ಅಂದ್ರೆ ನಿಮ್ಮ ಊರಿಗೆ ಕೀರ್ತಿ, ನಿಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಕೀರ್ತಿ ಅಂತ ಅನ್ಕೊಳ್ಬೇಕು. ಅಂತ ಒಂದು ಅದ್ಭುತ ಪರಂಪರೆ ಹೊಂದಿರುವಂತ ಕೀರ್ತಿಯ ಮಠ ನಿಮ್ಮದಾಗಿದೆ. ಹಾಗಾಗಿ ಈ ರಥೋತ್ಸವದಲ್ಲಿ ಕುಂದಿರೋರು ಯಾರು ಅಂದ್ರೆ ಜಗದ್ಗುರು ಶಂಕರ ಮಹಾಸ್ವಾಮಿಗಳವರು ಶಿಷ್ಯನ ರಥೋತ್ಸವದಲ್ಲಿ ಕುಂತಿ ಎಲ್ಲರನ್ನು ಆಶೀರ್ವಾದ ಮಾಡುವಂತ ಒಂದು ಗುರು ಪರಂಪರೆ ಹೊಂದಿರುವಂತ ನಮ್ಮ ಉತ್ತಂಗಿ.